ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಕುಂಭಮೇಳ, ಈ ಕುಂಭ ಪರ್ವ ಅಂತಕ್ಕಂಥದ್ದು ಜ್ಯೋತಿಷ್ ಶಾಸ್ತ್ರದಲ್ಲಿ ಯಾವ ರೀತಿಯಾಗಿರುತ್ತೆ, ಅದರ ಫಲ ಏನು ಅಂತ ನೋಡೋಣ. ಸಾಮಾನ್ಯವಾಗಿ ಈ ಕುಂಭಮೇಳ ಅಥವಾ ಕುಂಭ ಪರ್ವ ಅಂತಕ್ಕಂಥದ್ದು ಹನ್ನೆರಡು ವರ್ಷಗಳಿಗೊಮ್ಮೆ ಬರ್ತಕ್ಕಂಥದ್ದು. ಇದು ಗ್ರಹಗಳ ಸ್ಥಿತಿ, ಗ್ರಹಗಳ ಯೋಗದಿಂದ ಉಂಟಾಗ್ತಕ್ಕಂಥದ್ದು ಅಂತ ಗೊತ್ತಾಗ್ತದೆ. ಒಂದು ಮತದ ಪ್ರಕಾರ ಸೂರ್ಯನು ಮೇಷರಾಶಿಯಲ್ಲಿರುವಾಗ, ಗುರು ಕುಂಭದಲ್ಲಿರುವಾಗ ಹರಿದ್ವಾರದಲ್ಲಿ ಕುಂಭಮೇಳ ಆಗುತ್ತೆ ಅಂತನೂ, ಗುರು ಸಿಂಹರಾಶಿಯಲ್ಲಿರುವಾಗ, ಸೂರ್ಯಚಂದ್ರರು ಕಟಕದಲ್ಲಿರುವಾಗ ನಾಸಿಕದಲ್ಲಿ ಕುಂಭಮೇಳ ಆಗುತ್ತೆ ಅಂತನೂ, ಅದೇ ರೀತಿಯಾಗಿ ಸೂರ್ಯನು ಕುಂಭರಾಶಿಯಲ್ಲಿರುವಾಗ, ಗುರು ವೃಶ್ಚಿಕದಲ್ಲಿರುವಾಗ ಉಜ್ಜಯಿನಿಯಲ್ಲಿ ಕುಂಭಮೇಳ ಆಗುತ್ತೆ ಅನ್ನೋದನ್ನು ಒಂದು ಮತ ಹೇಳಿದ್ರೆ, ಈ ಹನ್ನೆರಡು ವರ್ಷಗಳಲ್ಲಿ ಬರ್ತಕ್ಕಂಥ ಕುಂಭ ಪರ್ವ, ಕುಂಭಮೇಳ ಅಂತಕ್ಕಂಥದ್ದು ಸೂರ್ಯಚಂದ್ರರು ಮಕರ ರಾಶಿಯಲ್ಲಿರಬೇಕು, ಅಮಾವಾಸ್ಯೆ ಆಗಬೇಕು, ಗುರು ವೃಷಭ ರಾಶಿಯಲ್ಲಿರಬೇಕು. ಇದು ಬಹಳ ಅತ್ಯಂತ ಪುಣ್ಯಫಲ ಕೊಡ್ತಕ್ಕಂಥದ್ದು. ಅದು ಪ್ರಯಾಗದಲ್ಲಾಗುತ್ತೆ. ಒಂದು ಸಾವಿರ ಅಶ್ವಮೇಧ ಯಾಗವನ್ನು ಮಾಡಿದ ಫಲ, ನೂರು ವಾಜಪೇಯಿ ಯಾಗವನ್ನು ಮಾಡಿದ ಫಲ, ಒಂದು ಲಕ್ಷ ಸಾರಿ ಭೂ ಪ್ರದಕ್ಷಿಣೆಯನ್ನು ಮಾಡಿದರೆ ಎಷ್ಟು ಪುಣ್ಯದ ಫಲ ಉಂಟಾಗ್ತದೋ ಅಂಥ ಫಲ ಈ ಕುಂಭಮೇಳದಲ್ಲಿ, ಈ ಕುಂಭ ಪರ್ವದಲ್ಲಿ ಸೂರ್ಯಚಂದ್ರರು ಮಕರ ರಾಶಿಯಲ್ಲಿದ್ದು ಅಮಾವಾಸ್ಯೆ ಉಂಟಾಗಿ ಗುರು ವೃಷಭ ರಾಶಿಯಲ್ಲಿದ್ದಾಗ ತೀರ್ಥ ಸ್ನಾನವನ್ನು ಮಾಡಿದರೆ ಪ್ರಯಾಗದಲ್ಲಿ ಅತ್ಯಂತ ಯಾಗದ ಫಲ ಉಂಟಾಗುತ್ತೆ. ಅದಷ್ಟೇ ಅಲ್ಲ, ಈ ಒಂದು ತೀರ್ಥ ಸ್ನಾನಕ್ಕೆ ಕುಂಭಮೇಳದಲ್ಲಿ ಸಾವಿರ ಲಕ್ಷ ಜನ ಸೇರಿದರೂ ಕೂಡ ನಾವು ಗುಂಪು ಗುಂಪಾಗಿರ್ತಕ್ಕಂಥ ಸಾಧುಗಳ ದರ್ಶನ ಆಗ್ತಕ್ಕಂಥದ್ದು ಒಂದು ಮುಖ್ಯವಾಗಿರ್ತಕ್ಕಂಥ ಸಂಗತಿ ಆಗ್ತದೆ. ಆದರೆ ಈ ಕುಂಭಮೇಳ ಕುಂಭ ಪರ್ವದಲ್ಲಿ ವಸಂತ ಪಂಚಮಿ ಅಂತ ಕರಿತೀವಿ. ಅದು ಕ್ರಿಸ್ತ ಶಕ ಸಾವಿರದ ಐವತ್ನಾಲ್ಕರಲ್ಲಿ ಜನವರಿ ಹದಿನಾಲ್ಕನೇ ತಾರೀಕಂದು ನಾವು ಅದನ್ನು ಕಾಣ್ತೀವಿ. ಎಲ್ಲ ಗ್ರಹಗಳ ಯೋಗ ಹೇಗಾಗುತ್ತೆ ಅನ್ನೋದು ಗೊತ್ತಾಗ್ತದೆ. ಈ ಮೂರು ದಿನಾಂಕಗಳನ್ನು ನಾವು ಗುರುತಿಟ್ಕೋಬೋದು.
ಸಾಮಾನ್ಯವಾಗಿ ಜನವರಿ ಹದಿನಾಲ್ಕನೇ ತಾರೀಕು, ಫೆಬ್ರವರಿ ಮೂರನೇ ತಾರೀಕು ಮತ್ತು ಫೆಬ್ರವರಿ ಏಳನೇ ತಾರೀಕು ನಾವು ಈ ಕುಂಭಮೇಳ, ಕುಂಭಪರ್ವವನ್ನು ನಾವು ಕಂಡಿದ್ದೀವಿ. ಹಾಗೆಯೇ ಎರಡು ಸಾವಿರದ ಇಪ್ಪತ್ತೈದರಲ್ಲೂ ಕೂಡ ಈ ಸೂರ್ಯಚಂದ್ರರು ಮಕರ ರಾಶಿಯಲ್ಲಿ ಬಂದು ಗುರು ವೃಷಭ ರಾಶಿಯಲ್ಲಿರುವಾಗ ಪ್ರಯಾಗ ಕ್ಷೇತ್ರದಲ್ಲಿ ತೀರ್ಥ ಸ್ನಾನವನ್ನು ಮಾಡಿದರೆ ಒಂದು ಲಕ್ಷ ಸಾರಿ ಭೂ ಪ್ರದಕ್ಷಿಣೆ ಫಲ, ಸಾವಿರ ಅಶ್ವಮೇಧ ಯಾಗದ ಫಲ, ನೂರು ವಾಜಪೇಯಿ ಯಾಗದ ಫಲ ಈ ಕುಂಭಮೇಳ, ಕುಂಭಪರ್ವದಲ್ಲಿ ಪ್ರಯಾಗದಲ್ಲಿ ತೀರ್ಥ ಸ್ನಾನ ಮಾಡುವುದರಿಂದ ಉಂಟಾಗ್ತದೆ ಅಂತ ಹೇಳ್ತಾ, ಎಲ್ಲರೂ ಕೂಡ ಸಾಧ್ಯವಾದರೆ ಕುಂಭಮೇಳದಲ್ಲಿ ಪಾಲ್ಗೊಂಡು ನೀವು ಕೂಡ ತೀರ್ಥ ಸ್ನಾನವನ್ನು ಮಾಡಿ, ಸಾಧು ಸಂತರ ದರ್ಶನವನ್ನು ಮಾಡಿ, ಆ ಭಗವಂತನಿಗೆ ಕೃಪಕ್ಕೆ, ಆ ಗ್ರಹಗಳ ಅನುಗ್ರಹ ನಿಮಗಾಗಲಿ ಅಂತ ಹೇಳಿ ನಾನು ಈ ಮೂಲಕ ನಿಮ್ಮಲ್ಲಿ ಹೇಳ್ತಾ ನಾನು ಗ್ರಹಗಳೆಲ್ಲ ಪ್ರಾರ್ಥನೆ ಮಾಡ್ತೀನಿ. ಹರಿ ಓಂ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು.